ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ರಾಕ್ಷಸ ಸ್ತ್ರೀಯರು ಸೀತಾದೇವಿಯನ್ನು ಪುನಃ ನಿರ್ಬಂಧಪಡಿಸುವುದು ಎಂಬ 24ನೆಯ ಅಧ್ಯಾಯಕ್ಕೆ ಸ್ವಾಗತ. ಪುನಃ ಅತ್ಯಂತ ಭಯಂಕರವಾದ ಮುಖವುಳ್ಳ ರಾಕ್ಷಸ ಸ್ತ್ರೀಯರು ಅತ್ಯಂತ ನಿಷ್ಠುರವಾದ ವಚನಗಳಿಂದ, ಎಲೈ ಸೀತಾದೇವಿಯೇ, ರಾವಣನ ಅಂತಃಪುರದಲ್ಲಿ ಸರ್ವಾಭರಣ ಭೂಷಿತೆಯಾಗಿ ಸಮಸ್ತ ಭೋಗಗಳನ್ನು ಅನುಭವಿಸಿಕೊಂಡಿರುವುದಕ್ಕೆ ಏಕೆ ಮನಸ್ಸು ಬಾರದು? ನೀನು ಮನುಷ್ಯ ಸ್ತ್ರೀಯಾದರೂ ಮನುಷ್ಯನಿಗೆ ಮಾತ್ರವೇ ಸ್ತ್ರೀಯಾಗಿರಬೇಕೆಂಬುದೇನು? ಐಶ್ವರ್ಯ ಸಂಪನ್ನನಾದ ರಾವಣನಿಗೆ ಸ್ತ್ರೀಯಾಗು. ಈ ಶ್ರೀರಾಮನ ಸ್ಮರಣೆಯನ್ನು ಬಿಡು. ಇನ್ನು ನಿನಗೆ ಆತನ ದರ್ಶನವಾಗುವುದೆಂಬ ಆಸೆಯೂ ಬೇಡ. ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಲೋಕತ್ರಯದಲ್ಲಿಯೂ ಇರುವ ಐಶ್ವರ್ಯವನ್ನು ಅನುಭವಿಸುವ ರಾವಣನನ್ನು ಅಂಗೀಕರಿಸಿ ಸುಖದಲ್ಲಿರು. ರಾಜ್ಯಭ್ರಷ್ಟನಾಗಿ ಕಂಗೆಟ್ಟು ದಾರಿದ್ರ್ಯಾವಸ್ಥೆಯಲ್ಲಿರುವ ಶ್ರೀರಾಮನಿಂದ ನಿನಗೇನು ಪ್ರಯೋಜನ ಎಂದು ನುಡಿದರು. ಆ ಮಾತುಗಳನ್ನು ಕೇಳಿ ಸೀತಾದೇವಿಯು ದುಃಖಾತಿಶಯದಿಂದ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡು ಅವರನ್ನು ಕುರಿತು, ಎಲೈ ರಾಕ್ಷಸ ಸ್ತ್ರೀಯರುಗಳಿರ, ನೀವೆಲ್ಲರೂ ಕೂಡಿ ಇಂತಹ ಲೋಕವಿರುದ್ಧವಾದ ಮಾತನ್ನು ಆಡಬಹುದೇ? ನೀವು ಆಡುವ ಮಾತುಗಳು ನನ್ನ ಮನಸ್ಸಿಗೆ ಸಮ್ಮತವಲ್ಲ. ಮನುಷ್ಯ ಸ್ತ್ರೀಯಾದವಳು ರಾಕ್ಷಸನಿಗೆ ಹೇಗೆ ಸ್ತ್ರೀಯಾದಾಳು? ಅದು ಕೂಡದು. ಬೇಕಾದರೆ ನೀವೆಲ್ಲರೂ ನನ್ನನ್ನು ಭಕ್ಷಣ ಮಾಡಿರಿ. ಲೋಕದಲ್ಲಿ ಸ್ತ್ರೀಯರಿಗೆ ಗಂಡನು ರಾಜ್ಯಭ್ರಷ್ಟನಾದರೂ ದೀನನಾದರೂ ಹೀನನಾದರೂ ಆತನು ದೇವತಾ ಸ್ವರೂಪನೇ ಸರಿ. ಸೂರ್ಯಪ್ರಭೆಯು ಸೂರ್ಯನಲ್ಲಿಯೇ ಎರಕವಾಗಿರುವಂತೆ ನಾನು ಶ್ರೀರಾಮನಲ್ಲಿಯೇ ಧ್ಯಾನಾವಧಾನವುಳ್ಳವಳಲ್ಲದೆ ಮತ್ತೊಂದು ವಸ್ತುವಿನಲ್ಲಿ ಮನಸ್ಸುಳ್ಳವಳಲ್ಲ. ಶಚೀದೇವಿಯು ದೇವೇಂದ್ರನಲ್ಲಿ ಅನುಕೂಲಳಾಗಿರುವಂತೆಯೂ, ಅರುಂಧತಿಯು ವಸಿಷ್ಠ ಮುನೀಶ್ವರನಲ್ಲಿಯೂ, ರೋಹಿಣೀ ದೇವಿಯು ಚಂದ್ರನಲ್ಲಿಯೂ, ಲೋಪಾಮುದ್ರೆಯು ಅಗಸ್ತ್ಯ ಮುನಿಯಲ್ಲಿಯೂ, ಸಾವಿತ್ರಿ ಎಂಬ ಪತಿವ್ರತೆಯು ತನ್ನ ಪತಿಯಾದ ಸತ್ಯವಂತನಲ್ಲಿಯೂ, ಶ್ರೀಮತಿಯು ಕಪಿಲ ಮಹಾಮುನಿಯಲ್ಲಿಯೂ, ದಮಯಂತಿಯು ಸೌದಾಸನಲ್ಲಿಯೂ, ನಿಷಧ ದೇಶದ ರಾಜನಾದ ನಳಚಕ್ರವರ್ತಿಯಲ್ಲಿಯೂ, ಅಂದರೆ ಇಬ್ಬರು ಬಹುಶಃ ಬೇರೆ ಬೇರೆ ದಮಯಂತಿಯರಿರಬಹುದು. ಇನ್ನೊಬ್ಬ ದಮಯಂತಿಯು ನಿಷಧ ದೇಶದ ರಾಜನಾದ ನಳಚಕ್ರವರ್ತಿಯಲ್ಲಿಯೂ ಅನುಕೂಲವಾಗಿದ್ದಂತೆ ನಾನು ಪರಮ ಪುರುಷನಾದ ಶ್ರೀರಾಮನಲ್ಲಿಯೇ ಅನುಕೂಲವಾಗಿರುವ ಪತಿವ್ರತೆಯಲ್ಲದೆ ಮತ್ತೊಬ್ಬಳಲ್ಲ ಎಂದು ನುಡಿದಳು.
ಆ ಮಾತನ್ನು ಕೇಳಿ ಆ ರಾಕ್ಷಸ ಸ್ತ್ರೀಯರು ಸೀತಾದೇವಿಯನ್ನು ಹೆದರಿಸಿ ನಿಷ್ಠುರ ವಚನಗಳನ್ನು ನುಡಿಯುತ್ತಿದ್ದರು. ಆ ಸಮಯದಲ್ಲಿ ಶಿಂಶಪ ವೃಕ್ಷವನ್ನೇರಿ ಕೊಂಬೆಗಳ ಮಧ್ಯದಲ್ಲಿ ಮರೆಯಾಗಿದ್ದ ಹನುಮಂತನು ಸೀತಾದೇವಿಯೊಡನೆ ನಿಷ್ಠುರ ವಚನಗಳನ್ನು ನುಡಿಯುತ್ತಿದ್ದ ಆ ರಾಕ್ಷಸ ಸ್ತ್ರೀಯರ ಮಾತುಗಳನ್ನು ಕೇಳುತ್ತಿದ್ದನು. ಅವರು ತಮ್ಮ ಜೋಲಾಡುವ ತುಟಿಗಳನ್ನು ಉದ್ದವಾದ ನಾಲಿಗೆಗಳಿಂದ ನೆಕ್ಕಿಕೊಳ್ಳುತ್ತಾ, ಕೊಡಲಿಗಳನ್ನು ಮೇಲಕ್ಕೆತ್ತಿ ಹೆದರಿಸುತ್ತಾ, ನಾವೆಷ್ಟು ಹೆದರಿಸಿದರೂ ಈಕೆಯು ರಾವಣನಿಗೆ ಅನುಕೂಲವಾಗುವವಳಲ್ಲ ಎಂದು ನುಡಿಯುತ್ತಾ ಬಹು ನಿಷ್ಠುರದಿಂದ ಸೀತಾದೇವಿಯನ್ನು ಸುತ್ತಿಕೊಂಡು ಮಲಿನಾಂಬರವನ್ನುಟ್ಟು ಮುಖ ಕಾಂತಿಗುಂದಿ ಹಂಬಲಿಸುತ್ತಿದ್ದ ಆ ದೇವಿಯನ್ನು ಹೆದರಿಸುತ್ತಿದ್ದರು. ಆ ಸಮಯದಲ್ಲಿ ವಿನತೆ ಎಂಬ ಭಯಂಕರನಾದ ಒಬ್ಬ ರಾಕ್ಷಸ ಸ್ತ್ರೀಯು ಸೀತಾದೇವಿಯನ್ನು ನೋಡಿ, ಎಲೈ ಸೀತಾದೇವಿ, ಕೇಳು, ನೀನು ನಿನ್ನ ಪತಿಯಾದ ಶ್ರೀರಾಮನಲ್ಲಿ ಭಕ್ತಿಯುಂಟೆಂಬುದನ್ನು ತೋರಿಸಿದೆ. ಆ ಭಕ್ತಿಯನ್ನು ಸಾಕು ಮಾಡು. ಲೋಕದಲ್ಲಿ ಅತಿ ಸ್ನೇಹವೆಂಬುದು ದುಃಖ ಸಾಧನವಾಗುವುದು. ನೀನು ಹೇಳಿದ ಪತಿವ್ರತ ಧರ್ಮವು ಮನುಷ್ಯರಿಗೆ ಧರ್ಮವಲ್ಲದೆ ಉಳಿದವರಿಗೆ ಧರ್ಮವಲ್ಲ. ನೀನು ಹೇಳಿದ ಮಾತುಗಳಿಂದ ಸಂತೋಷವಾಯಿತು. ಆ ಮಾತು ಹಾಗಿರಲಿ. ಎಲೈ ಸೀತಾದೇವಿಯೇ, ನಿನಗೊಂದು ಹಿತವಾದ ಮಾತನ್ನು ಹೇಳುತ್ತೇನೆ, ಕೇಳು. ದೇವೇಂದ್ರನು ಸಮಸ್ತ ದೇವತೆಗಳಿಗೂ ಒಡೆಯನಾಗಿರುವಂತೆ ರಾವಣನು ಸಮಸ್ತ ರಾಕ್ಷಸರಿಗೂ ಒಡೆಯನು. ಮಹಾಬಲವಂತನು, ಸಮರ್ಥ ನಾಯಕನು, ಮಹಾ ತ್ಯಾಗಶೀಲನು, ಸರ್ವ ಜನರಲ್ಲಿಯೂ ಪ್ರಿಯವಾಗಿ ನುಡಿಯುವವನು. ಅಂತಹ ರಾವಣನನ್ನು ವರಿಸು. ಮನುಷ್ಯನಾಗಿ ಆಲಸನಾದ ರಾಮನನ್ನು ಬಿಡು. ಇಂದು ಮೊದಲಾಗಿ ದಿವ್ಯಾಂಬರವನ್ನುಟ್ಟು ದಿವ್ಯಾಭರಣ ಭೂಷಿತೆಯಾಗಿ ದಿವ್ಯ ಗಂಧಾನುಲೇಪನ ಮಾಡಿಕೊಂಡು ದಿವ್ಯ ಪುಷ್ಪಗಳನ್ನು ಮುಡಿದುಕೊಂಡು ರಾವಣನಿಗೆ ಅನುಕೂಲವಾಗಿ ಸಮಸ್ತ ಲೋಕಗಳಿಗೂ ಒಡತಿಯಾಗು. ಅಗ್ನಿಯ ಹೆಂಡತಿಯಾದ ಸ್ವಾಹಾದೇವಿಯಂತೆಯೂ ದೇವೇಂದ್ರನ ಸ್ತ್ರೀಯಾದ ಶಚೀದೇವಿಯಂತೆಯೂ ಸುಖವಾಗಿರು. ಅಲ್ಪಾಯಸ್ಸುಳ್ಳ ರಾಮನಿಂದ ಏನು ಪ್ರಯೋಜನ? ನನ್ನ ಮಾತನ್ನು ಹಿತವೆಂದು ಕೇಳು. ಕೇಳದಿದ್ದೆಯಾದರೆ ನಾವೆಲ್ಲರೂ ಕೂಡಿ ಒಂದು ಕ್ಷಣ ಮಾತ್ರದಲ್ಲಿ ನಿನ್ನನ್ನು ನುಂಗಿ ಬಿಡುವೆವು ಎಂದು ನುಡಿದಳು. ಆಮೇಲೆ ಲಂಬಾಯಮಾನವಾದ ಸ್ತನಗಳುಳ್ಳ ಅತ್ಯಂತ ಗಾತ್ರವಾದ ಹೊಟ್ಟೆಯುಳ್ಳ ವಿಕಟೆ ಎಂಬ ರಾಕ್ಷಸಿಯು ಅತ್ಯಂತ ಕೋಪಾತಿಶಯದಿಂದ ಮುಷ್ಟಿಗೊಂಡು ಕೈಯನ್ನು ಮೇಲಕ್ಕೆತ್ತಿ ಹೆದರಿಸುತ್ತಾ ಹೀಗೆಂದಳು: ಏ ಸೀತೆ, ನೀನು ಬಹಳ ಅಜ್ಞಾನಿ. ರಾವಣನ ಮನಸ್ಸಿಗೆ ಕೋಪವುಂಟು ಮಾಡುವ ಅನೇಕ ದುರ್ವಾಕ್ಯಗಳನ್ನು ನುಡಿದೆ. ನಾವು ಮೃದುವಾಗಿರುವುದರಿಂದಲೂ ನಿನ್ನ ಮೇಲಣ ದಯದಿಂದಲೂ ಸಹಿಸಿದೆವು. ರಾವಣನು ನಿನ್ನನ್ನು ಕಂಡು ಬಂದು ಅಂತಃಪುರದಲ್ಲಿ ಇರಿಸಿಕೊಂಡಿರುವನು. ರಾವಣನ ಮನೆಯಲ್ಲಿ ನಮ್ಮಿಂದ ಆವರಿಸಲ್ಪಟ್ಟು ಭದ್ರವಾಗಿ ರಕ್ಷಿಸಲ್ಪಡುತ್ತಿರುವ ನಿನ್ನನ್ನು ಇಂದ್ರನಾದರೂ ಕಾಪಾಡಲು ಶಕ್ತನಲ್ಲ.
ನನ್ನ ಮಾತನ್ನು ಹಿತವೆಂದು ಕೇಳು. ಅನರ್ಥ ಸಾಧನವಾದ ಶೋಕವನ್ನು, ಕಣ್ಣೀರು ಸುರಿಸುವುದನ್ನು ಬಿಟ್ಟು ಮನಸ್ಸಿನಲ್ಲಿ ಹರ್ಷವನ್ನು ತಾಳಿ ರಾವಣನಲ್ಲಿ ಪ್ರೀತಿಯುಳ್ಳವಳಾಗಿ ನಿನ್ನ ಮನಸ್ಸು ಬಂದಂತೆ ಕ್ರೀಡಿಸಿಕೊಂಡಿರು. ಸ್ತ್ರೀಯರಿಗೆ ಯೌವನವು ಸ್ಥಿರವಲ್ಲ. ನಿನ್ನ ಯೌವನವನ್ನು ಸರಿಯಾಗಿ ಉಪಯೋಗಿಸಿಕೊ. ಲಂಕಾಪಟ್ಟಣದಲ್ಲಿ ಮನೋಹರವಾದ ಉದ್ಯಾನವನಗಳು, ಕ್ರೀಡಾ ಪರ್ವತಗಳು, ಕೊಳಗಳು, ಭೋಗಯೋಗ್ಯವಾದ ವಸ್ತುಗಳು ಹೇರಳವಾಗಿವೆ. ನೀನು ರಾವಣನನ್ನು ವರಿಸಿ ಆ ಪ್ರದೇಶಗಳಲ್ಲಿ ಭೋಗಗಳನ್ನು ಅನುಭವಿಸು. 7,000 ಮಂದಿ ಕೆಳದಿಯರು ನಿನ್ನ ಅಧೀನದಲ್ಲಿರುವರು. ಸಮಸ್ತ ರಾಕ್ಷಸ ನಾಯಕನಾದ ರಾವಣನನ್ನು ಪತಿಯನ್ನಾಗಿ ವರಿಸು. ನನ್ನ ಮಾತನ್ನು ಕೇಳದಿದ್ದೆಯಾದರೆ ನಿನ್ನ ಹೃದಯವನ್ನು ಕಿತ್ತು ತಿಂದು ಬಿಡುವೆನು ಎಂದು ನುಡಿದಳು. ಆಮೇಲೆ ಅತ್ಯಂತ ಭಯಂಕರವಾದ ಧ್ವನಿಯುಳ್ಳ ಚಂಡೋದರಿ ಎಂಬ ರಾಕ್ಷಸಿಯು, ಪ್ರಘಸೆ ಎಂಬ ರಾಕ್ಷಸಿಯು ಮಿಕ್ಕವರನ್ನು ಕುರಿತು, ಈ ಸೀತೆಯು ರಾವಣನಿಗೆ ಅನುಕೂಲವಾಗದಿದ್ದ ಮೇಲೆ ಇವಳದ್ದು ಫಲವೇನು? ಮನುಷ್ಯ ಸ್ತ್ರೀಯಾದ ಈಕೆಯು ಮೃತಳಾದಳೆಂದು ರಾವಣನಿಗೆ ಹೇಳಿದರೆ ಆತನು ಇವಳನ್ನು ಭಕ್ಷಣ ಮಾಡುವುದಕ್ಕೆ ಅಪ್ಪಣೆ ಕೊಡುವನು. ಈ ವಿಷಯದಲ್ಲಿ ಸಂಶಯವಿಲ್ಲ ಎಂದು ನುಡಿದಳು. ಆಮೇಲೆ ಅಜಾಮುಖಿ ಎಂಬ ರಾಕ್ಷಸಿಯು, ಇವಳನ್ನು ಮಾತನಾಡಿಸುವುದೇನು? ಇವಳ ಸರ್ವಾಂಗಗಳನ್ನು ಕತ್ತರಿಸಿ ಮಾಂಸಖಂಡಗಳನ್ನು ತೆಗೆದು ಭಾಗ ಮಾಡಿಕೊಂಡು ಭಕ್ಷಣ ಮಾಡೋಣ. ಶೀಘ್ರದಲ್ಲಿ ಮದ್ಯವನ್ನು ತೆಗೆದುಕೊಂಡು ಬನ್ನಿರಿ. ನಾನಾ ಪ್ರಕಾರವಾದ ಚಟ್ನಿ ಪಚಡಿಗಳನ್ನು ತನ್ನಿರಿ ಎಂದು ನುಡಿದಳು. ಆಮೇಲೆ ಶೂರ್ಪಣಖಿ ಎಂಬ ರಾಕ್ಷಸಿಯು, ಅಜಾಮುಖಿಯು ಹೇಳಿದ ಮಾತು ಸತ್ಯ. ಈ ಮಾತು ನಮ್ಮೆಲ್ಲರಿಗೂ ಸಮ್ಮತ. ಶೀಘ್ರದಲ್ಲಿ ಆನಂದಕರವಾದ ಮದ್ಯವನ್ನು ತೆಗೆದುಕೊಂಡು ಬನ್ನಿ. ಮನುಷ್ಯ ಮಾಂಸವನ್ನು ಆಸ್ವಾದಿಸಿ ಮದ್ಯಪಾನ ಮಾಡಿ ಆನಂದದಿಂದ ನರ್ತನವನ್ನು ಮಾಡೋಣ ಎಂದು ನುಡಿದಳು. ಈ ರೀತಿಯಲ್ಲಿ ಅತಿ ಭಯಂಕರರಾದ ರಾಕ್ಷಸ ಸ್ತ್ರೀಯರಿಂದ ಹೆದರಿಸಲ್ಪಟ್ಟ ಸೀತಾದೇವಿಯು ಧೈರ್ಯಗುಂದಿ ರೋದನ ಮಾಡುತ್ತಿದ್ದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.